ವೀಕ್ಷಕರೇ, ನೀವು ಒಬ್ಬರನ್ನ ವಶೀಕರಣ ಮಾಡ್ಕೋಬೇಕು. ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಂತೆ ಆಗಬೇಕು. ಯಾರು ನಿಮ್ಮಿಂದ ದೂರ ಹೋಗಿದಾರೋ ಅವರು ನಿಮ್ಮ ಹತ್ರ ಬರಬೇಕು ಅಂದರೆ ನಾನು ಒಂದು ವಶೀಕರಣದ ತಂತ್ರವನ್ನು ತಿಳಿಸ್ಕೊಡ್ತೇನೆ. ಆ ಮಂತ್ರ ಯಾವ ರೀತಿ ಮಾಡಬೇಕು, ಯಾವ ರೀತಿ ಹೇಳಬೇಕು ಅನ್ನೋದು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಕೇವಲ ಈ ಒಂದು ಸಿದ್ಧಿ ಮಂತ್ರದಿಂದ ಯಾವುದೇ ಒಂದು ವ್ಯಕ್ತಿಯನ್ನ, ಯಾವುದೇ ಒಂದು ಸ್ತ್ರೀಯನ್ನ ನೀವು ಕ್ಷಣಾರ್ಧದಲ್ಲಿ ವಶೀಕರಣವನ್ನ ಮಾಡ್ಕೋಬಹುದು. ವೀಕ್ಷಕರೇ, ಆ ಮಂತ್ರದ ಹೆಸರೇ ಶಿವಮೋಹಿನಿ ಮಂತ್ರ. ವೀಕ್ಷಕರೇ, ಈ ಒಂದು ಮಂತ್ರವನ್ನ ಮುನ್ನೂರ ಎಂಟು ಬಾರಿ ಮುನ್ನೂರ ಎಂಟು ಬಾರಿ ಬಿಳಿ ವಸ್ತ್ರವನ್ನ ಧರಿಸಿ ಹೇಳಿದ್ರೆ ನೀವು ಯಾರನ್ನ ವಶೀಕರಣವನ್ನ ಮಾಡ್ಕೋಬೇಕು ಅವರು ಕ್ಷಣಾರ್ಧದಲ್ಲಿ ನೀವು ಹೇಳೋದೇ ಬೇಡ, ಅವರಾಗೆ ನಿಮ್ಮ ಹತ್ರ ಬರ್ತಾರೆ. ವೀಕ್ಷಕರೇ, ಈ ಮಂತ್ರವನ್ನ ರಾತ್ರಿ ಬಿಳಿ ವಸ್ತ್ರವನ್ನ ಧರಿಸಿ, ವೀಕ್ಷಕರು ಬಿಳಿ ವಸ್ತ್ರವನ್ನ ಧರಿಸಿ ನೀವು ಯಾರನ್ನ ವಶೀಕರಣವನ್ನ ಮಾಡ್ಕೋಬೇಕು ಅವರ ಮನಸ್ಸನ್ನ, ಅವರ ಹೆಸರನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ಈ ಮಂತ್ರವನ್ನ ಮುನ್ನೂರು ಎಂಟು ಬಾರಿ ಹೇಳಬೇಕು. ಏನಪ್ಪ ಮಂತ್ರ? ಓಂ ಶಂ ಶಿವಾಯ ತತ್ಪುರುಷ ಮಮ ಪ್ರಿಯೇ ದೇಹಿ ಶಂ ಓಂ ನಮಃ. ವೀಕ್ಷಕರೇ, ಈ ಒಂದು ಮಂತ್ರವನ್ನ ಮುನ್ನೂರು ಎಂಟು ಬಾರಿ ನೀವು ಯಾರನ್ನ ವಶೀಕರಣವನ್ನ ಮಾಡ್ತೀರಿ ಅವರ ಹೆಸರನ್ನ ಮನಸ್ಸಿನಲ್ಲಿ ಹೇಳ್ಕೊಂಡು ಮುನ್ನೂರು ಎಂಟು ಬಾರಿ ಈ ಮಂತ್ರವನ್ನ ಹೇಳಿ ವೀಕ್ಷಕರೇ, ಅವರು ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ. ಜೀವನ ಪರ್ಯಂತ ನಿಮ್ಮ ಗುಲಾಮರಂತೆ ಇರ್ತಾರೆ. ಬೇಕಾದ್ರೆ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.